Hello everyone, welcome back to Manassu Kannada vlogs. ನಾಳೆ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಗುರುವಾರ ನವರಾತ್ರಿಯ ನಾಲ್ಕನೇ ದಿನ. ನವರಾತ್ರಿಯ ನಾಲ್ಕನೇ ದಿನದಂದು ದುರ್ಗಾಮಾತೆಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡು ದೇವಿಯ ಪೂಜೆಯನ್ನು ಮಾಡಬೇಕು. ಈ ಕೂಷ್ಮಾಂಡು ದೇವಿ ಅಂದರೆ ಭೂಮಿಯನ್ನು ಸೃಷ್ಟಿಸಿದ ದೇವಿ ಅಂತ ಅರ್ಥ. ಮತ್ತೆ ಕೂಷ್ಮಾಂಡ ಎಂದರೆ ಕುಂಬಳಕಾಯಿ ಎಂದು ಅರ್ಥ. ಹಾಗಾಗಿ ನವರಾತ್ರಿಯ ನಾಲ್ಕನೇ ದಿನದಂದು ಕುಂಬಳಕಾಯಿ, ಅದರಲ್ಲೂ ಬೂದುಗುಂಬಳಕಾಯಿಯ ದಾನವನ್ನ ಮಾಡಿದರೆ ಕೂಷ್ಮಾಂಡು ದೇವಿಯ ಅಥವಾ ದುರ್ಗಾದೇವಿಯ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ನವರಾತ್ರಿಯ ನಾಲ್ಕನೇ ದಿನಕ್ಕೆ ಕೂಷ್ಮಾಂಡು ದೇವಿಯ ಪೂಜೆಗೆ ಶುಭ ಮುಹೂರ್ತಗಳು ಹಾಗೇನೆ ಕೂಷ್ಮಾಂಡು ದೇವಿಯ ಯಾವ ಮಂತ್ರವನ್ನ ಜಪಿಸಬೇಕು ಅನ್ನುವುದನ್ನ ತಿಳಿಯೋಣ. ಜೊತೆಗೆ ಕೂಷ್ಮಾಂಡು ದೇವಿಗೆ ಪ್ರಿಯವಾಗುವಂಥ ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂವುಗಳಿಂದ ಆ ದೇವಿಯ ಅಲಂಕಾರವನ್ನ ಮಾಡಬೇಕು ಅನ್ನುವುದನ್ನು ಕೂಡ ತಿಳಿಯೋಣ. ನವರಾತ್ರಿಯ ನಾಲ್ಕನೇ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಮಡಿಬಟ್ಟೆಯನ್ನ ಧರಿಸಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನ ಮಾಡಿ. ಬ್ರಹ್ಮಲಗ್ನ, ಆ ದಿನದ ಬ್ರಹ್ಮಲಗ್ನದ ಸಮಯ ಬಂದು ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ಕೂಡ ಬ್ರಾಹ್ಮಿ ಮುಹೂರ್ತವಿದೆ. ಆ ಸಮಯದಲ್ಲಿ ಪೂಜೆಯನ್ನ ಮಾಡಿ. ಇಲ್ಲ ಅಂದರೆ ಆರು ಗಂಟೆಯ ಒಳಗೆ ನೀವು ಪೂಜೆಯನ್ನ ಮಾಡಿರಬೇಕು. ಆರು ಗಂಟೆಯ ನಂತರ ಯಮಗಂಡ ಕಾಲವು ಪ್ರಾರಂಭವಾಗುತ್ತದೆ. ಆರು ಗಂಟೆ ಹನ್ನೊಂದು ನಿಮಿಷದಿಂದ ಏಳು ಗಂಟೆ ನಲವತ್ತೊಂದು ನಿಮಿಷದವರೆಗೂ ಕೂಡ ಯಮಗಂಡ ಕಾಲ ಇದೆ. ಆ ಸಮಯದಲ್ಲಿ ಪೂಜೆಯನ್ನ ಮಾಡಬೇಡಿ. ಅದನ್ನ ಬಿಟ್ಟು ಎಂಟು ಗಂಟೆಯ ನಂತರ ನೀವು ಕೂಷ್ಮಾಂಡು ದೇವಿಯ ಪೂಜೆಯನ್ನ ಮಾಡ್ಬೋದು. ಹಾಗೆಯೇ ಅಮೃತ ಕಾಲದ ಸಮಯ ಬಂದು ಆ ದಿನ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೇಳು ನಿಮಿಷದಿಂದ ಹನ್ನೊಂದು ಗಂಟೆ ಐದು ನಿಮಿಷದವರೆಗೂ ಕೂಡ ಇದೆ. ಆ ಸಮಯದಲ್ಲಿ ಪೂಜೆಯನ್ನ ಮಾಡಿ. ಇನ್ನೊಂದು ಅಭಿಜಿತ್ ಮುಹೂರ್ತವೂ ಕೂಡ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಕೂಡ ಅಭಿಜಿತ್ ಸಮಯವಿದೆ. ಆ ಸಮಯದಲ್ಲೂ ಪೂಜೆಯನ್ನು ಸಲ್ಲಿಸಬಹುದು. ಇನ್ನು ಸಂಜೆ ಸಮಯದಲ್ಲೂ ಕೂಡ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಹೊಸ್ತಿಲು ಪೂಜೆಯನ್ನ ಮಾಡ್ಬೋದು. ಹಾಗೆಯೇ ಕೂಷ್ಮಾಂಡು ದೇವಿಯ ಪೂಜೆಯನ್ನು ಕೂಡ ಮಾಡ್ಬೋದು. ಗೋಧೂಳಿ ಮುಹೂರ್ತದ ಸಮಯ ಬಂದು ಸಂಜೆ ಆರು ಗಂಟೆ ಹದಿನಾಲ್ಕು ನಿಮಿಷದಿಂದ ಆರು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಕೂಡ ಇದೆ. ಆ ಸಮಯದಲ್ಲೂ ಕೂಡ ನೀವು ಹೊಸ್ತಿಲು ಪೂಜೆ ಮತ್ತು ಕೂಷ್ಮಾಂಡು ದೇವಿಯ ಪೂಜೆಯನ್ನ ಮಾಡ್ಬೋದು. ಕೂಷ್ಮಾಂಡು ದೇವಿಯ ಫೋಟೋವನ್ನ ಇಟ್ಟು ಕೂಡ ಪೂಜೆಯನ್ನ ಮಾಡ್ಬೋದು. ಇಲ್ಲಾಂದ್ರೆ ನೀವು ನವರಾತ್ರಿಯ ಕಳಸವನ್ನ ಸ್ಥಾಪನೆ ಮಾಡಿರ್ತೀರಲ್ಲ, ಆ ಕಳಸಕ್ಕೂ ಕೂಡ ಕೂಷ್ಮಾಂಡು ದೇವಿಯ ಆವಾಹನೆಯನ್ನ ಮಾಡಿ ಪೂಜೆಯನ್ನ ಸಲ್ಲಿಸಬಹುದು. ಕೂಷ್ಮಾಂಡು ದೇವಿಗೆ ಹೂವುಗಳಿಂದ ಮೊದಲಿಗೆ ಅಲಂಕಾರವನ್ನ ಮಾಡಿ. ಆಕೆಗೆ ಪ್ರಿಯವಾಗುವಂತಹ ಹೂವುಗಳು ಎಂದರೆ ಮಲ್ಲಿಗೆ ಹೂವು. ಮಲ್ಲಿಗೆ ಹೂಗಳನ್ನು ಅರ್ಪಿಸಿ. ಹಾಗೆಯೇ ಬೆಲ್ಲದ ಅನ್ನ ಎಂದರೆ ತುಂಬಾನೇ ಪ್ರೀತಿ. ಬೆಲ್ಲದಿಂದ ಮಾಡಿರುವಂಥ ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನ ಅರ್ಪಿಸಿ ಕೂಷ್ಮಾಂಡು ದೇವಿಯ ಪೂಜೆಯನ್ನ ಧೂಪ ದೀಪಗಳಿಂದ ಮಾಡಿ. ಕೊನೆಯಲ್ಲಿ ದುರ್ಗಾ ಅಷ್ಟೋತ್ತರವನ್ನ ಹೇಳ್ಕೊಳ್ಬೇಕು. ನವರಾತ್ರಿಯ ನಾಲ್ಕನೇ ದಿನಕ್ಕೆ ಕೂಷ್ಮಾಂಡು ದೇವಿಯ ಮಂತ್ರ ಎಂದರೆ ಈ ಒಂದು ಸರಳವಾಗಿರುವ ಮಂತ್ರವನ್ನ ನೀವು ಪೂಜೆ ಮುಗಿದ ನಂತರ ತಪ್ಪದೆ ಪಠಿಸಿಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಮಾಂ ಕೂಷ್ಮಾಂಡ ರೂಪೇಣ ಪ್ರತಿಷ್ಠಿತತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ ಎಂಬ ಈ ಕೂಷ್ಮಾಂಡ ದೇವಿಯ ಮಂತ್ರವನ್ನ ಪೂಜೆಯ ನಂತರ ಜಪಿಸಿಕೊಳ್ಳಿ. ಹಾಗೆಯೇ ನವರಾತ್ರಿಯ ನಾಲ್ಕನೇ ದಿನಕ್ಕೆ ಈ ಬಾರಿ ಬಂದಿರುವಂತಹ ಬಣ್ಣ ಎಂದರೆ ಹಳದಿ ಬಣ್ಣ. ಹಳದಿ ಬಣ್ಣದ ಬಟ್ಟೆ ಅಥವಾ ಹಳದಿ ಬಣ್ಣದ ಸೀರೆಯನ್ನ ಹೆಣ್ಣು ಮಕ್ಕಳು ಧರಿಸಿಕೊಂಡು ನವರಾತ್ರಿಯ ನಾಲ್ಕನೇ ದಿನದಂದು ಕೂಷ್ಮಾಂಡು ದೇವಿಯ ಪೂಜೆಯನ್ನ ಮಾಡಿ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಈ ಮನಸ್ಸು ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.